ಸಾಮಾನ್ಯ ವ್ಯಕ್ತಿಯಾಗಿ ಶ್ರದ್ಧಾಳು ಆಗಿರ್ತಾನೆ, ಆದರೆ ಶಾಸ್ತ್ರದ ಅಧ್ಯಯನ, ಪಾಠ ಪ್ರವಚನ ಇದನ್ನೆಲ್ಲ ಕೇಳದಂತಹ ಒಬ್ಬ ವ್ಯಕ್ತಿಗೆ ಏನು ಪ್ರಶ್ನೆ ಬರ್ತದೆ ಅದನ್ನು ತಮ್ಮ ಮುಂದಿಡ್ತೇನೆ. ಈಗ ಮಧ್ವಾಚಾರ್ಯರ ಸಿದ್ಧಾಂತವನ್ನು ಯಾಕೆ ಅಧ್ಯಯನ ಮಾಡಬೇಕು, ಅದನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಏನು ಅಂತ ಏನು ಅಂತಂದರೆ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಳ್ಳುವವನೇ ಈ ಪ್ರಶ್ನೆ ಕೇಳುವುದು. ಎಲ್ಲಿದೆ ಜೀವನದಲ್ಲಿ ಸಿದ್ಧಾಂತಗಳ ಅವಶ್ಯಕತೆ? ದಿನದ ಯಾವ ಸಂದರ್ಭದಲ್ಲಿ ನಮಗೆ ಬೇಕಾಗಿದೆ? ಬೆಳಗ್ಗೆ ಎದ್ದು ಜಪ ಮಾಡಲಿಕ್ಕೆ ಸಿದ್ಧಾಂತ ಬೇಕಾ? ಪೂಜೆ ಮಾಡಲಿಕ್ಕೆ ಸಿದ್ಧಾಂತ ಬೇಕಾ? ಅಥವಾ ಬದುಕಲಿಕ್ಕೆ ಮೂರು ಹೊತ್ತು ಊಟ ಮಾಡೋದು ಅದು ಅನಿವಾರ್ಯ ಹುಟ್ಟಿದವನಿಗೆ, ಅದಕ್ಕೆ ಸಿದ್ಧಾಂತ ಏನು ಬೇಕಾಗಿಲ್ಲ. ಬೆಳಗ್ಗಿಂದ ಸಂಜೆ ತನಕ ದುಡಿಬೇಕು ಅಥವಾ ರಾತ್ರಿಯಿಂದ ಬೆಳಗಾಗುವ ತನಕ ದುಡಿಬೇಕು. ತಿಂಗಳ ಕೊನೆಯಲ್ಲಿ ಸಂಬಳ ಬರ್ತದೆ, ಅದು ಮುಂದಿನ ತಿಂಗಳಿಗೆ ಜೀವನಕ್ಕೆ ಸಾಕಾಗ್ತದೆ, ಅಥವಾ ಕೂಡಿಟ್ರೆ ಮುಂದಿನ ಜೀವನಕ್ಕೆ. ಇಲ್ಲಿ ನಮಗೆ ಬದುಕಲಿಕ್ಕೆ ಆಚಾರ್ಯ ಮಧ್ವರ ಸಿದ್ಧಾಂತ ಬೇಕಾ? ಇಲ್ಲ, ಬೇಡ ಅಂತಾನೆ ಅನ್ನಿಸ್ತದೆ. ಇನ್ನು ಅಲ್ಲ, ನಿಮಗೆ ಬದುಕಲಿಕ್ಕೆ ಅದು ಲೌಕಿಕ ವೃತ್ತಿ, ಆಧ್ಯಾತ್ಮಿಕವಾದ ಇದು ಬೇರೆಯೇ. ಇದು ಯಾವುದಕ್ಕೆ? ಉಪನಯನ ಆದ ಹೊತ್ತಿನಿಂದ ಗುರುಗಳು ಜಪ ಮಾಡಲಿಕ್ಕೆ ಹೇಳಿಕೊಟ್ಟಿದ್ದಾರೆ. ಅಲ್ಲಿ ಮಧ್ವಾಚಾರ್ಯರ ಸಿದ್ಧಾಂತ ಬೇಕಾಗಲಿಲ್ಲ, ಗಾಯತ್ರಿ ಮಂತ್ರವನ್ನು ಹೇಳಿಕೊಟ್ಟಿದ್ದಾರೆ, ಜಪ ಮಾಡ್ತೇವೆ. ಇನ್ನು ಪೂಜೆ ಮಾಡುವಾಗ ಪೂಜೆ ಮಾಡುವಾಗ ಮಂತ್ರಗಳಿದ್ದಾವೆ, ಅದರಲ್ಲಿ ಆ ಅಭಿಷೇಕ ಅರ್ಚನೆ, ಇಲ್ಲಿ ಮಧ್ವಾಚಾರ್ಯರ ಸಿದ್ಧಾಂತ ಬೇಕಾಗಿಲ್ಲ. ಇನ್ನು ಯಾವಾಗ ಬೇಕು? ಇನ್ನು ಜೀವನದ ವಿಶೇಷವಾದಂತಹ ಸಂದರ್ಭದಲ್ಲಿ ಏನೋ ಗ್ರಹಚಾರ ಬಂತು, ಅನಿಷ್ಟ ಬಂತು, ಅನಿಷ್ಟ ನಿವಾರಣೆಗೆ ಪುರೋಹಿತರ ಹತ್ರ ಹೋಗಿ ಹೋದರೆ ಅಥವಾ ಜ್ಯೋತಿಷ್ಕರ ಬಳಿ ಹೋದರೆ ಅವರು ಜಾತಕವೋ ಕುಂಡಲಿಯೋ ರಾಶಿ ಪ್ರಶ್ನೆ ಏನು ಹೇಳ್ತಾರೆ, ಅದಕ್ಕೆ ಪರಿಹಾರ ಹೇಳ್ತಾರೆ. ಇಲ್ಲಿಯೂ ಕೂಡ ಮಧ್ವಾಚಾರ್ಯರ ಸಿದ್ಧಾಂತ ಬೇಕಾಗಿಲ್ಲ. ಇನ್ನು ಅಲ್ಲ, ಇಷ್ಟಪ್ರಾಪ್ತಿಗೆ ಏನೋ ಉದ್ಯೋಗ ಸಿಗಬೇಕು ಅಥವಾ ಮಗಳಿಗೋ ಮಗನಿಗೋ ಮದುವೆ ಆಗಬೇಕು, ಹೀಗೆ ಯಾವುದೋ ಒಂದು ಇಷ್ಟಪ್ರಾಪ್ತಿಗೆ, ಇದಕ್ಕೂ ಕೂಡ ಪುರೋಹಿತರು ಇದ್ದಾರೆ. ಇನ್ನು ವಿಶೇಷ ಅನುಗ್ರಹ, ಇದಕ್ಕಿಂತ ವಿಶೇಷ ಅನುಗ್ರಹ ಏನು? ಅಂಥದ್ದೇನಿದ್ರೂ ಕೂಡ ವರ್ಷಕ್ಕೊಂದ್ಸತಿ ಸ್ವಾಮಿಗಳನ್ನು ಕರೆಸ್ತೇವೆ ಅಥವಾ ಸ್ವಾಮಿಗಳ ಹತ್ರ ಹೋಗ್ತೇವೆ, ಅವರಿಗೆ ಹೀಗೆ ಗುರುಗಳ ಅನುಗ್ರಹ ಬೇಕು ಅಂತೇಳಿ ಮಧ್ವಾಚಾರ್ಯರ ಸಿದ್ಧಾಂತವನ್ನು ಅಭ್ಯಾಸ ಮಾಡುವ ಅವಶ್ಯಕತೆಯೂ ಇಲ್ಲ. ನಮಗೆ ಗುರುಗಳಿದ್ದಾರೆ, ಮಂತ್ರಾಕ್ಷದ ಗುರುಮಠದ ಮಂತ್ರಾಕ್ಷತ ತಗೊಂಡು ಬರ್ತೇವೆ, ಅಷ್ಟೇ ಸಾಕಾಗ್ತದಲ್ವ. ಇನ್ನು ಮಧ್ವಾಚಾರ್ಯರ ಸಿದ್ಧಾಂತವನ್ನು ನಾನು ಅಧ್ಯಯನ ಮಾಡಬೇಕಾದ ಅನಿವಾರ್ಯತೆ ನನಗಂತೂ ಕಂಡಿಲ್ಲ ಇಷ್ಟು ತನಕ.
ಇನ್ನು ನೀವು ಯಾರಾದರೂ ಅಧ್ಯಯನ ಮಾಡಿದ್ದೀರಿ, ಸಂತೋಷ, ನಿಮ್ಮಂಥವರು ಬೇಕು.
ಅಂದರೆ
ನಿಮ್ಮಂಥವರೆಲ್ಲ ಇದ್ದರೆ ಆ ಇಂಥ ಇಂತಹ ಮತ ಉಂಟಂತೆ, ನೀವು ಕಲ್ತದ್ದಕ್ಕೆ ನಮ್ಮ ಸರ್ವತಾ ಆಕ್ಷೇಪ ಇಲ್ಲ, ನೀವು ಕಲಿಯಿರಿ.
ಅಂದರೆ ಪ್ರಶ್ನೆ ಇನ್ನೂ ಇದೆ.
ಅಲ್ಲ, ಇದೆಲ್ಲವೂ ಕೂಡ ಪ್ರಶ್ನೆಯೇ.
ಹಾಂ,
ಯಾಕೆ ಬೇಕು ಅಂದರೆ ನನ್ನ ಪ್ರಶ್ನೆ, ಮಧ್ವ ಸಿದ್ಧಾಂತ ಯಾಕೆ ಬೇಕು? ಯಾ ಬೇಡ ಇಲ್ಲ, ಬೇಕಾಗಿಯೇ ಇಲ್ಲ ಇಲ್ಲಿ ತನಕನೂ ಕೂಡ. ಆದದ್ರಿಂದ ಎಲ್ಲಿಯೂ ಕೂಡ ಮಧ್ವಾಚಾರ್ಯರ ಸಿದ್ಧಾಂತದ ಅವಶ್ಯಕತೆ ಕಂಡು ಬರಲಿಲ್ಲ. ಇನ್ನೂ ಕೂಡ ನೀವು ಮಧ್ವಾಚಾರ್ಯರ ಸಿದ್ಧಾಂತವನ್ನು ತಿಳಿಯಿರಿ, ಅಧ್ಯಯನ ಮಾಡಿರಿ ಅಂತ ಹೇಳುವುದಾದರೆ ಇದಕ್ಕಿಂತ ಭಿನ್ನವಾದ ಯಾವುದಾದ್ರೂ ಉದ್ದೇಶ ಇದ್ದರೆ ಅದನ್ನು ಯಾವುದು ಅಂತ ತಿಳಿಸಿಕೊಡಬೇಕು.
ಸುಖ ಅನ್ನೋದು ಬೇಕು ಅಂತ ಎಲ್ರಿಗೂ ಇದೆ. ಆದರೆ ಈಗ ನಾವು ಏನೋ ಸಿಕ್ಕಿತು ಅಂತ ಕೂಡಲೇ ಯಾವುದನ್ನು ಅಪ್ಪಿಕೊಳ್ತೇವೋ ಅದು ಸ್ವಲ್ಪ ಹೊತ್ತಾದ್ಮೇಲೆ ಹೋಯಿತು. ಮೂರು ಗಂಟೆಗೆ ಹೊಟ್ಟೆ ತುಂಬ ಆಗಿತ್ತು ಊಟ, ಆದರೆ ಈಗ ಇನ್ನೂ ಒಂದು ಹೋಳಿಗೆ ಹಾಕ್ಕೊಂಡಿದ್ರೆ ಚೆನ್ನಾಗಿತ್ತು ಅಂತ ಅನ್ನಿಸ್ಲಿಕ್ಕೆ ಶುರುವಾಗಿರುತ್ತೆ. ಅದರಿಂದಾಗಿ ಆ ಸುಖ ತಾತ್ಕಾಲಿಕ ಆಯಿತು ಹೊರತು ಶಾಶ್ವತ ಅಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಸುಖ ಅನ್ನೋದು ಬೇಕು ಅಂತ ಬಯಸಿದಾಗ ಅವನು ಟೋಟಲಿ ಅದು ಯಾವತ್ತೂ ನನಗೆ ಒಂದು ವಸ್ತುವಿನ ಆಧಾರದಿಂದ ಸಿಗುವಂಥದ್ದಾಗಬಾರದು ಅಂತ. ಅಂದರೆ ಆ ಶಬ್ದದ ಪರಿಚಯ ಇಲ್ಲ, ಆದರೆ ಬಯಕೆ ಹಾಗೇನೇ ಇರುತ್ತೆ. ಸಕ್ ಯಾಕೆಂದರೆ ವಸ್ತು ಇಲ್ಲದೆ ಹೋದರೆ ಆ ಸುಖವೂ ಕೂಡ ಇಲ್ಲ ಆಗುತ್ತೆ. ಕುಡಿಯುವ ಪದಾರ್ಥ ಇಲ್ಲದೆ ಹೋದರೆ ಅಯ್ಯೋ ಅದನ್ನು ಕುಡಿಬೇಕಿತ್ತು ಅದಿಲ್ಲ ಅಂತ, ತಿನ್ನುವ ಪದಾರ್ಥ ಇಲ್ಲದೆ ಹೋದರೆ, ಕೇಳುವ ಸಂಗತಿ ಇಲ್ಲದೆ ಹೋದರೆ, ಅಥವಾ ನೋಡುವ ವಸ್ತು ಕಾಣದೆ ಹೋದರೆ ಆವಾಗ ಆಯಾ ಇಂದ್ರಿಯಗಳ ಸುಖ ಅನ್ನೋದು ಇಲ್ಲ ಅಂತಾಗುತ್ತೆ. ಆದರೆ ನಮಗೆ ಸುಖ ಅಂತ ನಾವು ಪ್ರ ಪ್ರಯತ್ನಿಸುವುದು ಯಾವುದು ಅಂದರೆ ನಿರಂತರವಾದ ಸುಖ. ಅದು ನಮಗೆ ಭೌತಿಕವಾದ ಬದುಕಿನಿಂದ ಅಥವಾ ಶಾಲ್, ಯಾಕೆಂದರೆ ಬಯಾಲಜಿ ಅಂತ ಒಂದು ಶಬ್ದ ಇದೆ, ಅದರಲ್ಲಿ ಎಲ್ಲಿಯೂ ಅದನ್ನು ನಾವು ಕನ್ನಡದಲ್ಲಿ ಏನು ಹೇಳ್ತೇವೆ, ಜೀವಶಾಸ್ತ್ರ ಅಂತ ಹೇಳ್ತೇವೆ. ಆದರೆ ಇಡೀ ನೀವು ಬಯಾಲಜಿಯ ಮೇಲಿನಿಂದ ಕೆಳಗಿನ ತನಕದ ಯಾವ ಹೊತ್ತಗೆಯನ್ನು ಅಡಿ ಮೇಲೆ ಮಾಡಿದರೂ ಅಲ್ಲಿ ಜೀವದ ಬಗ್ಗೆ ಒಂದು ಶಬ್ದ ಇಲ್ಲ. ಅದು ದೇಹಾಲಜಿ ಹೊರತು ಜೀವಾಲಜಿ ಅಲ್ಲ ಅದು. ಆದರೆ ನಾವು ಅದನ್ನು ಹಿಡ್ಕೊಂಡು ಒದ್ದಾಡ್ತೇವೆ. ಅದರಿಂದಾಗಿ ನಮಗೆ ಜೀವದ ಬಗ್ಗೆ ಚೆನ್ನಾಗಿ ಗೊತ್ತಾಗಬೇಕು ಅಂದರೆ ಶಾಸ್ತ್ರದ ಬಗ್ಗೆ ಗೊತ್ತೇ ಆಗಬೇಕು. ಅದಕ್ಕೆ ಆಚಾರ್ಯರ ಚಿಂತನೆ ಬಹಳ ಮುಖ್ಯವಾಗಿ ಭಗವಂತ ಈಶ, ನಾನು ದಾಸ ಅಂತ ಗೊತ್ತಿದ್ದಾಗ ನಾನೇ ಎಲ್ಲ ಮಾಡ್ತೇನೆ ಅನ್ನುವ ಅಹಂಕಾರ ಹೋಗ್ ಹೋಗುವ ಕಾರಣದಿಂದ, ಅಥವಾ ನನ್ನ ನಾ ಮಾಡಿದ ಕರ್ಮ ಬಲವಂತವಾದರೆ ನೀನೇನು ಮಾಡುವೆಯೋ ದೇವ ಅಂತ ನಮ್ಮ ತಪ್ಪು ಕರ್ಮಗಳ ಫಲವನ್ನು ಈಗ ನಾನು ಅನುಭವಿಸ್ತಾ ಇದ್ದೇನೆ ಅಂತ ದ್ರೌಪದಿ ಅಂದುಕೊಂಡ ಹಾಗೆ, ಸೀತೆ ಅಂದುಕೊಂಡ ಹಾಗೆ, ಅವರು ನಿಜವಾಗಿಯೂ ಆ ಥರ ಜೀವನ ಜೀವನದಲ್ಲಿ ಕಷ್ಟಪಟ್ಟವರಲ್ಲ. ಆದರೆ ನಾವು ಕಷ್ಟಪಡುವ ಸಂದರ್ಭದಲ್ಲಿ ಹೇಗೆ ಚಿಂತಿಸಬೇಕು ಅನ್ನೋದನ್ನು ಈ ಶಾಸ್ತ್ರದ ಮಾತಿನ ಮೂಲಕ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂತರಂಗದ ಸುಖ ಅಂತನ್ನುವುದು ನಮಗೆ ನಿದ್ದೆಯಲ್ಲಿ ಅನುಭವ ಆಗುವುದನ್ನು ನೆನಪಿಸಿಕೊಂಡ್ರೆ ಅದು ಎಚ್ಚರದಲ್ಲೂ ಆಗುವಂತೆ ಆಗಬೇಕಾದ್ರೆ, ಎಚ್ಚರ ಇದ್ದು ಆ ಸುಖವನ್ನು ನಿರಂತರ ಪಡಿಬೇಕು ಅಂತಾದರೆ ಶಾಸ್ತ್ರದ ಪರಿಚಯ ಸ್ವಲ್ಪ ಆದರೂ ಬೇಕು. ನಾನು ವೇದಿಕೆಯಲ್ಲಿ ಮಾತನಾಡುವಷ್ಟು ದೊಡ್ಡ ವಿದ್ವಾಂಸರಾಗಬೇಕು ಅಂತ ಹೇಳ್ತಿಲ್ಲ, ಆದರೆ ಕನಿಷ್ಠ ಪಕ್ಷದ ಕೆಲವು ಚಿಂತನೆಗಳು, ಪ್ರಮೇಯಗಳು ಜೀವನದಲ್ಲಿ ನಿತ್ಯದಲ್ಲಿ ನಾನು ಸ್ವಾ ಗುರುಗಳು ಭಕ್ತಿ ಪ್ರಚಾರದ ಒಂದು ರಥದ ಸಂದೇಶಕ್ಕೆ ಕಳಿಸುವಾಗ ಭಕ್ತಿ ಬಹಳ ಮುಖ್ಯ ಅಂತ ಒಂದು ಸಂದೇಶವನ್ನು ಹೇಳಿದರು. ಅಂದರೆ ಪ್ರತಿಯೊಬ್ಬರಿಗೂ ಭಕ್ತಿ ಬೇಕು ಅಂತ. ತಾಯಿಯಲ್ಲಿ ಭಕ್ತಿ, ತಂದೆಯಲ್ಲಿ ಭಕ್ತಿ, ಗುರುವಿನಲ್ಲಿ ಭಕ್ತಿ, ಅಣ್ಣನಲ್ಲಿ ಭಕ್ತಿ, ತಮ್ಮನಲ್ಲಿ ಪ್ರೀತಿ, ಹೀಗೆ ಭಕ್ತಿಯ ಮೂರು ಮುಜ ಮಜಲುಗಳು ಏನಿದೆ, ವಾತ್ಸಲ್ಯ, ಸ್ನೇಹ ಮತ್ತು ಗೌರವ ಅನ್ನೋದು, ಇದು ಮೂರೂ ರೀತಿಯಲ್ಲಿ ದೇವರಲ್ಲಿ ಇದ್ದರೆ ಮಾತ್ರ ಜೀವನದಲ್ಲಿ ಎಲ್ಲರಲ್ಲೂ ನಾವು ದೇವರನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಒಂದು ಪ್ರಮೇಯ ನಮಗೆ ಚೆನ್ನಾಗಿ ಬದುಕಿನಲ್ಲಿ ಗೊತ್ತಿದ್ದರೆ ನಾವು ಯಾರ ಮೇಲೂ ಈರ್ಷ್ಯೆ ತೋರಿಸೋದಾಗುವುದಿಲ್ಲ ಅಥವಾ ಯಾರ ಬೆಳವಣಿಗೆಗೂ ಕೂಡ ಕರುಬುವುದಾಗುವುದಿಲ್ಲ. ಹೊರತು ನಾವು ನಮ್ಮ ಬದುಕಿನಲ್ಲಿ ಸಿಕ್ಕಿದ್ದರಲ್ಲಿ ಭಗವಂತ ನಮ್ಮ ಕೈಗೆ ಬೇಕಾದ್ದನ್ನೇ ಕೊಟ್ಟಿದ್ದಾನೆ, ಪಂ ಕಪಾಲಿಗೆ ಬಂತದ್ದು ಪಂಚಾಮೃತ ಅನ್ನುವ ಚಿಂತನೆಯ ಮೂಲಕ ನಮಗೆ ಆ ಶಾಸ್ತ್ರದಲ್ಲಿ ನಮ್ಮ ಇತಿಮಿತಿ ಅರ್ಥ ಆಗುತ್ತೆ, ಭಗವಂತನ ಎತ್ತರ ಅರ್ಥ ಆಗುತ್ತೆ. ನಾವು ಏನು ಪ್ರಯತ್ನ ಮಾಡಿದ್ದೇವೋ ಅದಕ್ಕೆ ತಕ್ಕ ಫಲವನ್ನೇ ಭಗವಂತ ಕೊಡ್ತಾನೆ ಅನ್ನುವ ವಿಶ್ವಾಸ ಬಂದಾಗ ಅವನು ಯಾವತ್ತೂ ಕೂಡ ಅವನನ್ನು ಚಿಂತನೆ ಮಾಡಬೇಕಾದದ್ದನ್ನು ಹೇಳುವಾಗ ಅವನು ದೋಷವನ್ನು ಉಂಟು ಮಾಡುವುದಿಲ್ಲ ಯಾರಿಗೂ ಕೂಡ ಅಂತ. ನಿರಸ್ತ ಕುಹಕ ಅಂತ ಅವನನ್ನು ಕರೆಯುವುದು. ಆ ಶಬ್ದದಿಂದ ಭಗವಂತನ ಅರ್ಥ ಮಾಡಿಕೊಂಡಾಗ ನಾವು ಜೀವನದಲ್ಲಿ ನಿರಂತರ ಬಾಹ್ಯ ಸುಖವನ್ನೂ ಪಡಿತೇವೆ. ಪಡೆದ ಬಗ್ಗೆ ನಮಗದು ನಾಳೆ ಸಿಗಲಿಲ್ಲ ಅಂತಾದಾಗ ಅದರಿಂದ ನಾವು ಡಿಪ್ರೆಷನ್ಗೆ ಒಳಗಾಗುವುದಿಲ್ಲ. ಮತ್ತು ಅಂತರಂಗದ ಸುಖದ ಕಡೆಗೆ ಹೋಗುವ ದಾರಿಯಲ್ಲಿ ಇದೆಲ್ಲ ಬಂದು ಹೋಗುವಂಥದ್ದು ಎಚ್ಚರ ಇದ್ದೇ ಇರುತ್ತೆ.